Mahakumbh Mela. ಹೌದು, ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ ಮಹಾಕುಂಭಮೇಳ ಈ ಬಾರಿ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ಎಷ್ಟು ಅದ್ಧೂರಿಯಾಗಿ ಮತ್ತು ಅಷ್ಟೇ ಅಚ್ಚುಕಟ್ಟಾಗಿ ನಡೀತಾ ಇದೆ ಎಂಬುದು ಗೊತ್ತೇ ಇದೆ. ಉತ್ತರ ಪ್ರದೇಶದ ಸರ್ಕಾರ ಪ್ರಯಾಗ್ರಾಜ್ನಲ್ಲಿ ಸ್ವಚ್ಛತೆಯಿಂದ ಹಿಡಿದು ಭದ್ರತೆಯವರೆಗೂ ಎಷ್ಟೆಲ್ಲ ಸಿದ್ಧತೆಗಳನ್ನು ಮಾಡಿದೆ ಎಂಬುದು ಕೂಡ ಗೊತ್ತಿದೆ. ಯೋಗಿ ನೇತೃತ್ವದ ಸರ್ಕಾರದ ಕಾರ್ಯಕ್ಷಮತೆಯಿಂದ ಕುಂಭಮೇಳ ಪ್ರಾರಂಭವಾಗಿ ಇಷ್ಟು ದಿನಗಳಾದರೂ ಅಲ್ಲಿ ಎಲ್ಲವೂ ಸುಗಮವಾಗಿಯೇ ನಡೀತಾ ಇದೆ. ಆದರೆ ಇದರ ಸಂಪೂರ್ಣ ಕ್ರೆಡಿಟ್ ಬರೀ ಸರ್ಕಾರಕ್ಕೆ ಸಿಕ್ಕರೆ ಸಾಲದು. ಅಲ್ಲಿ ಕಾರ್ಯನಿರ್ವಹಿಸಿದ ಸಿಬ್ಬಂದಿಗಳು, ಅಧಿಕಾರಿಗಳು, ಪೊಲೀಸರು ಎಲ್ಲರಿಗೂ ಸಲ್ಲುತ್ತದೆ. ಅದರಲ್ಲೂ ಕುಂಭಮೇಳದ ಯಶಸ್ವಿಯ ಹಿಂದೆ ಕಾರ್ಯನಿರ್ವಹಿಸುತ್ತಿರುವ ಪ್ರತಿಯೊಬ್ಬ ಕಾರ್ಮಿಕನಿಗೂ ಸಲ್ಲುತ್ತದೆ. ಯಾಕಂದರೆ ಕಾರ್ಮಿಕರ ಸಹಾಯವಿರದೆ ಹೋಗಿದ್ದರೆ ಅಲ್ಲಿ ಎಲ್ಲವೂ ಸುಗಮವಾಗಿ ನಡೆಯಲು ಸಾಧ್ಯನೇ ಆಗ್ತಾ ಇರಲಿಲ್ಲ. ಕಾರ್ಮಿಕರ ಸಹಕಾರದಿಂದಲೇ ಅಲ್ಲಿ ಪ್ರತಿನಿತ್ಯ ಕೋಟ್ಯಾಂತರ ಭಕ್ತರು ಸೇರಿದರೂ ಸ್ವಚ್ಛತೆಗಾಗಲಿ ಅಥವಾ ಇನ್ನಿತರ ಮೂಲಭೂತ ಸೌಕರ್ಯಗಳಿಗಾಗಲಿ ಯಾವುದೇ ತೊಂದರೆನೇ ಬರಲಿಲ್ಲ. ಹಾಗಾಗಿ ಅಲ್ಲಿ ಸೇವೆ ಸಲ್ಲಿಸುತ್ತಿರುವವರಿಗೆ ಗೌರವ ಸಲ್ಲಿಸುವ ಸದುದ್ದೇಶದಿಂದ ರಾಜಸ್ಥಾನದ ಉದ್ಯಮಿಯೊಬ್ಬರು ಮಹತ್ ಕಾರ್ಯವನ್ನ ಮಾಡಿದ್ದಾರೆ. ಅಲ್ಲಿ ಕೆಲಸ ಮಾಡುತ್ತಿರುವ ಕಾರ್ಮಿಕರಲ್ಲಿ ಸುಮಾರು ಹತ್ತು ಸಾವಿರ ಕಾರ್ಮಿಕರಿಗೆ ರಾಜಸ್ಥಾನದ ಕೋಟಾದ ಆಭರಣ ವ್ಯಾಪಾರಿ ವಲ್ಲಭ್ ಮಿತ್ತಲ್ ಅವರು ಬೆಳ್ಳಿ ನಾಣ್ಯಗಳನ್ನು ನೀಡುವ ಮೂಲಕ ಅವರನ್ನ ಗೌರವಿಸಿದ್ದಾರೆ. ಮಹಾಕುಂಭದಲ್ಲಿ ಭಕ್ತರು ಮತ್ತು ಸಾಧು ಸಂತರ ಸೇವೆಯಲ್ಲಿ ತೊಡಗಿರುವ ಸೇವಾದಾರರನ್ನ ಪ್ರೋತ್ಸಾಹಿಸುವ ಸಲುವಾಗಿ ಸೇವಾ ಕಾರ್ಯದಲ್ಲಿ ತೊಡಗಿರುವ ಸಾವಿರಾರು ಭದ್ರತಾ ಸಿಬ್ಬಂದಿ, ಸ್ವಚ್ಛತಾ ಕಾರ್ಮಿಕರು, ಅಗ್ನಿಶಾಮಕ ದಳದ ಸಿಬ್ಬಂದಿ ಮತ್ತು ಇತರ ಹತ್ತು ಸಾವಿರ ಕಾರ್ಮಿಕರಿಗೆ ಬೆಳ್ಳಿ ನಾಣ್ಯಗಳನ್ನು ಹಂಚಿದ್ರು. ವಲ್ಲಭ್ ಮಿತ್ತಲ್, ವಲ್ಲಭಂ ಸರಾಫಾ ನಿರ್ದೇಶಕರು ಮತ್ತು startup nine twenty five silver ಸಂಸ್ಥಾಪಕರು ಮಹಾಕುಂಭದ ಲೋಗೋವಿರುವ ವಿಶೇಷ ಬೆಳ್ಳಿ ನಾಣ್ಯಗಳನ್ನು ವಿಶೇಷವಾಗಿ ವಿನ್ಯಾಸಗೊಳಿಸಿದ್ದರು. ಮಹಾಕುಂಭದ ವೈಭವದ ಜೊತೆಗೆ ಅದರ ಸುಗಮ ನಿರ್ವಹಣೆಯಲ್ಲಿ ದಿನರಾತ್ರಿ ತೊಡಗಿರುವವರ ಕೊಡುಗೆಯನ್ನು ಗೌರವಿಸುವುದು ಇದರ ಉದ್ದೇಶವಾಗಿತ್ತು. ಇನ್ನು ಈ ಮಹತ್ ಕಾರ್ಯವನ್ನ ಮಾಡಿರುವ ವಲ್ಲಭ್ ಮಿತ್ತಲ್ ಅವರು ಮಹಾಕುಂಭದಂತಹ ಭವ್ಯ ಕಾರ್ಯಕ್ರಮದಲ್ಲಿ ಭದ್ರತೆ, ಸ್ವಚ್ಛತೆ ಮತ್ತು ವ್ಯವಸ್ಥೆಯನ್ನ ಕಾಪಾಡಿಕೊಳ್ಳುವವರು ನಿಜವಾದ ನಾಯಕರು ಎಂದಿದ್ದಾರೆ. ಲಕ್ಷಾಂತರ ಭಕ್ತರು ಗಂಗಾ ಸ್ನಾನ ಮಾಡಿ ಪುಣ್ಯ ಗಳಿಸುತ್ತಿರುವಾಗ ಈ ಸೇವಾದಾರರು ಯಾವುದೇ ಸ್ವಾರ್ಥವಿಲ್ಲದೆ ತಮ್ಮ ಸೇವೆಗಳನ್ನ ನೀಡುತ್ತಿದ್ದಾರೆ. ಅವರನ್ನ ಪ್ರೋತ್ಸಾಹಿಸುವುದು ಮತ್ತು ಅವರ ಕೊಡುಗೆಯನ್ನ ಗುರುತಿಸುವುದು ನಮ್ಮ ಸಮಾಜದ ಜವಾಬ್ದಾರಿ ಎಂದು ಹೇಳಿದ್ದಾರೆ. ಸೇವಾ ಕಾರ್ಯದಲ್ಲಿ ತೊಡಗಿರುವ ಉದ್ಯೋಗಿಗಳಿಗೆ ಮಾತ್ರವಲ್ಲದೆ ವಿವಿಧ ರಾಜ್ಯಗಳಿಂದ ಬಂದ ಸಾಧು ಸಂತರಿಗೂ ಬೆಳ್ಳಿ ನಾಣ್ಯಗಳನ್ನು ಮಿತ್ತಲ್ ಅವರು ನೀಡಿದ್ದಾರೆ. ಈ ಸಂತರು ಭಾರತದ ಆಧ್ಯಾತ್ಮಿಕ ಪರಂಪರೆಯನ್ನ ಜೀವಂತವಾಗಿರಿಸುತ್ತಾರೆ ಮತ್ತು ಅವರಿಗೆ ಗೌರವ ನೀಡುವುದು ನಮ್ಮ ಸಂಸ್ಕೃತಿಯ ಭಾಗ ಎಂದು ಮಿತ್ತಲ್ ಅವರು ಹೇಳಿದ್ದಾರೆ. ಯಾವುದೇ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಮೂಲ ಕಾರಣೀಕರ್ತರು ಅಲ್ಲಿನ ಶ್ರಮಿಕ ವರ್ಗ. ಸಾಮಾನ್ಯವಾಗಿ ವೈಭವ ಸಂಭ್ರಮಾಚರಣೆಗಳ ನಡುವೆ ಅವರ ಸೇವೆ ಗುರುತಿಸಲ್ಪಡದೆಯೇ ಗೌಣವಾಗಿ ಉಳಿಯುತ್ತದೆ. ಆದರೆ ಮಹಾಕುಂಭ ಮೇಳದಲ್ಲಿ ಹಾಗಾಗಬಾರದೆಂಬ ಮಿತ್ತಲ್ ಅವರ ಈ ಕಾಳಜಿ ನಿಜಕ್ಕೂ ಅಭಿನಂದನಾರ್ಹವಾಗಿದೆ.